ಯಾವುದೇ ಕಾರಣಕ್ಕೂ ನಾವು ಪಕ್ಷನ ಬಿಟ್ಟು ಹೋಗುವಂಥ ನಮ್ದು ಇಲ್ಲ. ನಾವು ಪಕ್ಷಾಂತರಿಗಳಂತೂ ಅಲ್ವೇ ಅಲ್ಲ. ಬಿ ಜೆ ಪಿನಲ್ಲಿದ್ವಿ, ಈಗ ಕಾಂಗ್ರೆಸ್ಗೆ ಬಂದಿದ್ದೀವಿ. ಕಾಂಗ್ರೆಸ್ನಲ್ಲಿ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸನೇ ನಮಗೆ ಶ್ರೀರಕ್ಷೆ ಆಗುತ್ತೆ ಖಂಡಿತವಾಗ್ಲೂ. ಮತ್ತು ನಮ್ಮ ಶಾಸಕರಾದಂಥ ಅವ್ರದ್ದು ಒಂದು ಶ್ರೀರಕ್ಷೆ, ಮತ್ತು ನಮ್ಮ ಒಂದು ರಾಮಲಿಂಗಾರೆಡ್ಡಿ ಸಾಹೇಬ್ರದ್ದು ಎಲ್ಲರದ್ದು ನಮಗೆ ಶ್ರೀರಕ್ಷೆ ಇದ್ದೇ ಇರುತ್ತೆ, ಮತದಾರರದ್ದು ಶ್ರೀರಕ್ಷೆ ಇದ್ದೇ ಇರುತ್ತೆ. ನಾವು ಗೆದ್ದೇ ಗೆಲ್ತೀವಿ.
ಪಕ್ಷಾಂತರಗಳನ್ನು ಮಾಡಿ ಪಕ್ಷ ಮಾಡುವಂಥ ಕೆಲಸದ ಕಡೆ ನಾವು ಗಮನ ಕೊಡೋದಿಲ್ಲ.
ಇವತ್ತು ಇನ್ನೂ ಕೂಡ ಎಲ್ಲ ಕಡೆಯೂ ಕೂಡ ನಮ್ಮ ಪುರಸಭಾ ವ್ಯಾಪ್ತಿಗಳಲ್ಲಿ ಹೆಚ್ಚಿನ ಒಂದು ಅನುದಾನ ಸರ್ಕಾರನೂ ಕೂಡ ಹಿಂದಿನ ದಿನಗಳಲ್ಲಿ ಕೊಟ್ಟಿತ್ತು.
ಟೆಂಡರ್ಗಳು ಮಾಡುವ ಮುಖಾಂತರ ಯಾವುದೇ ಒಂದು ವಾರ್ಡ್ಗಳಲ್ಲಿರ್ಬೋದು, ಯಾವುದೋ ಒಂದು ಕೆಲಸಗಳನ್ನ ಬ್ಯಾಲೆನ್ಸ್ ಹಿಡ್ದಿರ.
Bengaluru ಹೊರವಲಯದ ಆನೇಕಲ್ ತಾಲೂಕಿನ ಜಿದ್ದಾಜಿದ್ದಿನ ಪುರಸಭೆಗಳ ಪೈಕಿ ಬೊಮ್ಮಸಂದ್ರ ಪುರಸಭೆಯು ಈ ಬಾರಿ ಅತ್ಯಂತ ರಣರೋಚಕವಾಗಿರುತ್ತದೆ. ಈ ಒಂದು ಪುರಸಭೆಗೆ ಯಾವುದೇ ಕ್ಷಣದಲ್ಲಿ ಚುನಾವಣೆಗಳು ಘೋಷಣೆ ಆಗಬಹುದು. ಇತ್ತೀಚೆಗಷ್ಟೇ ಜನಪ್ರತಿನಿಧಿಗಳ ಅವಧಿ ಮುಕ್ತಾಯವಾಗಿದೆ. ಇನ್ನು ಈಗ ಚುನಾವಣಾ ಆಯೋಗವು ಯಾವುದೇ ಕ್ಷಣದಲ್ಲಿ ಚುನಾವಣೆಗಳನ್ನ ಘೋಷಣೆ ಮಾಡಬಹುದಾಗಿದೆ. ಈ ಹಿಂದೆ ಬಿಜೆಪಿಯಲ್ಲಿದ್ದಂತಹ ಛಲ ಮತ್ತು ಪ್ರಸಾದ್ ಸಹೋದರರು ಬಿಜೆಪಿಯಿಂದ ಕಾಂಗ್ರೆಸ್ನಲ್ಲಿ ಬಂದು ತಮ್ಮನ್ನು ಗುರುತಿಸಿಕೊಂಡ್ರು. ಹಾಗೆಯೇ ಕಾಂಗ್ರೆಸ್ನಲ್ಲಿ ನಾಯಕರಾಗಿದ್ದಾರೆ. ಈಗ ಕಾಂಗ್ರೆಸ್ನಿಂದಲೇ ನಾವು ಸ್ಪರ್ಧಿಸ್ತೇವೆ, ಯಾವುದೇ ಕಾರಣಕ್ಕೂ ವಾಪಸ್ ಹೋಗುವಂತ ಪ್ರಶ್ನೆಯೇ ಇಲ್ಲ. ನಾವು ಈ ಬಾರಿ ಈ ಒಂದು ಪುರಸಭೆಯನ್ನ ಕಾಂಗ್ರೆಸ್ ತೆಕ್ಕೆಗೆ ಈ ಒಂದು ಪುರಸಭೆಯನ್ನ ತೆಗೆದುಕೊಳ್ತೇವೆ ಹಾಗೂ ಅಧಿಕಾರದ ಚುಕ್ಕಾಣಿಯನ್ನು ಕೂಡ ಹಿಡಿತೇವೆ. ನಮಗೆ ನಮ್ಮ ಗುರುಗಳಾದಂತ ರಾಮಲಿಂಗಾರೆಡ್ಡಿರವರ ಶ್ರೀರಕ್ಷೆ ಇದೆ, ಹಾಗೆಯೇ ಶಾಸಕರಾಗಿರುವಂತಹ ಶಿವಣ್ಣನವರ ಸಹಕಾರವಿದೆ. ಈಗಾಗಲೇ ಈ ಒಂದು ಪುರಸಭೆಯಲ್ಲಿ ಅರವತ್ತರಿಂದ ಎಪ್ಪತ್ತು ಕೋಟಿ ರುಗಳ ಅಭಿವೃದ್ಧಿ ಆಗಿದೆ ಅಂತೇಳಿ ಪ್ರಸಾದ್ ರವರು ಹಾಗೆ ಚಲಪತಿರವರು ತಿಳಿಸ್ತಾರೆ. ಜೊತೆಗೆ ತಮ್ಮ ಎದುರಾಳಿಗಳಿಗೆ ಈಗಾಗಲೇ ಪಂತಾಹ್ವಾನವನ್ನ ನೀಡ್ತಾ ಇದ್ದಾರೆ. ಇವರು ಇಂದು ಬೊಮ್ಮಸಂದ್ರ ಪುರಸಭೆಯ ಒಂಬತ್ತನೇ ವಾರ್ಡ್ನಲ್ಲಿ ಎಪ್ಪತ್ತೊಂದು ಲಕ್ಷ ರುಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದಂತಹ ಸಂದರ್ಭದಲ್ಲಿ ತಮ್ಮ ಪ್ರತಿಸ್ಪರ್ಧಿಗಳಿಗೆ ಒಂದು ರೀತಿಯಾದಂತಹ ಪಂತಾಹ್ವಾನ ನೀಡಿದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದಂತಹ ಶಿವಣ್ಣ, ಹಾಗೆಯೇ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಲಿಂಗಣ್ಣರವರು, ಹಾಗೆಯೇ ಬೊಮ್ಮಸಂದ್ರ ಪುರಸಭೆಯ ಮುಖ್ಯಾಧಿಕಾರಿಯಾದಂತಹ ರಾಜೇಂದ್ರರವರು, ಹಾಗೆ ಇನ್ನಿತರರು ಉಪಸ್ಥಿತರಿದ್ದರು. ಮಾಜಿ ಪುರಸಭೆಯ ಅಧ್ಯಕ್ಷರಾದಂತಹ ವೈ ಗೋಪಾಲ್ ಇನ್ನಿತರರು ಇದ್ದರು. ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು, ಹಾಗೆಯೇ ಯಾವ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಯಿತು ಅನ್ನೋದನ್ನ ಆ ಎಲ್ಲವನ್ನು ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಕಿರಣಾರ್ಕೇಳ ಫಲ ನಿವೇದ್ಯಂ ಸಮರ್ಪಯಾಮಿ. ಅರ್ಘ್ಯಾದಿ ಪಂಚಫಲ ನೈವೇದ್ಯಂ ಸಮರ್ಪಯಾಮಿ. ಪಂಚಭಕ್ಷ ನೈವೇದ್ಯಂ ಸಮರ್ಪಯಾಮಿ. ಪಾದಾರವಿಂದ ಪಾದ್ಯಂ ಮುಖೆ ಆಚಮನೀಯಂ ಸಮರ್ಪಯಾಮಿ. ಸುಮನೋಹರಂ ಕಪಿಲಾಧೃತಾಯ ಸಂಯುಕ್ತಂ ಧೂಪೋಯಂ ಪ್ರತಿಗುಷ್ಯತಾಂ. ಇತಿ ಸೂರ್ಯ ಭಗವಾನ್ ಪರಬ್ರಹ್ಮಣ್ಯ ಕೃಪಾಕ್ಷಾಯ ವಿದರಣಾಯ ತ್ರಿಭುವನ ವ್ಯಾಪಕಾಯ ಧನಧರಜಲ ಮತ ಮತ ಹುಂ ಪಟ್ ಹುಂ ಪಟ್ ಟಂ ಟಃ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಸಂಪೂರ್ಣತಾಯ ಕೃಪಾ ಪೂಜಾಂಚ ಗುದ್ಲಿ ಪೂಜಾಂಚ ಕರಿಷ್ಯಾಮಿ. ಸುಪತಿತೋ ವಾಸರೋ ವಾಸರಥಾತ್ಮನೇ ನಮೋ ನಮಃ. ಓಂ ದೇವೀಂ ವಾಚವಜನೇಂತ ದೇವಾಥಾಂ ವಿಶ್ವರೂಪಾಂ ವಿಶ್ವಪದಂತೆ ಸಾನಾಮಂದ್ರೇ ಸಮುಚ್ಛಂದುಗಾನ ಧನುರ್ವಾಗಸ್ನಾನಪುಷ್ಪದಯಿತು ಧ್ರುವಂದೇರಾ ಚಾವರುಣೋ ಧ್ರುವಂದೇರಾ ಬೃಹಸ್ಪತಿಃ ಧ್ರುವಂದ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಯಂ ಮುಹೂರ್ತೋ ಮಸ್ತು. ನಮಃ ಸದಸೇ ನಮಃ ಸುಸ್ಪತೇ ನಮಃ ಸಖೀನ ಪೂರೋಘಾಣಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೇ ಸಪ್ರಸಭಾ ಮೇ ಗೋಪಾಯ ಏಜ ಸಭ್ಯ ಸಭಾ ಧಾರಣದೃತಪ್ರೋ ಸರ್ವಮಾರ್ಪಾದದಾಂ.
ಹೌದು, ಹೀಗೆ ವಾರ್ಡ್ ನಂಬರ್ ಒಂಬತ್ತು ಇದು ಪ್ರಸಾದ್ ರವರು ಪ್ರತಿನಿಧಿಸುವಂತಹ ಈ ಒಂದು ವಾರ್ಡ್ನಲ್ಲಿ ಈಗ ಕಾಂಕ್ರೀಟ್ ರಸ್ತೆ ಹಾಗೆಯೇ ಕಾಂಕ್ರೀಟ್ ಚರಂಡಿಗಳಿಗೆ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ನಾವು ಈ ಬಾರಿಯೂ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿಯನ್ನ, ಅಂದ್ರೆ ಈ ಬಾರಿ ಕಾಂಗ್ರೆಸ್ ನಿಂದ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತೇವೆ ಅಂತೇಳಿ ಪ್ರಸಾದ್ ರವರು ಘೋಷಣೆ ಮಾಡಿದ್ದು ಹೀಗೆ.
ಸಿ ಅದೆಲ್ಲನೂ ಗಾಳಿನಲ್ಲಿ ಸುದ್ದಿಗಳು ಓಡ್ತಾ ಇದೆ, ತಮ್ಮ ಮಾಧ್ಯಮಗಳ ಮುಖಾಂತರ ಓಡ್ತಾ ಇರುವಂಥ ಸುದ್ದಿಗಳು. ಯಾವುದೇ ಕಾರಣಕ್ಕೂ ನಾವು ಪಕ್ಷನ ಬಿಟ್ಟು ಹೋಗುವಂಥ ನಮ್ದು ಇಲ್ಲ, ನಾವು ಪಕ್ಷಾಂತರಿಗಳಂತೂ ಅಲ್ವೇ ಅಲ್ಲ. ನಾವೇನೇ ಇದ್ರೂ ಸಹ ಇವತ್ತು ಕಾಂಗ್ರೆಸ್ನಲ್ಲಿ ಬಿ ಜೆ ಪಿನಲ್ಲಿದ್ವಿ, ಈಗ ಕಾಂಗ್ರೆಸ್ಗೆ ಬಂದಿದ್ದೀವಿ. ಕಾಂಗ್ರೆಸ್ನಲ್ಲಿ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಶಾಸಕರು, ಅದರಲ್ಲಿ ವಿಶೇಷವಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲರೂ ಸಹ ನಮ್ಮ ಜೊತೆಯಲ್ಲಿ ಇರೋದ್ರಿಂದ ನಾವು ಹೆಚ್ಚು ಹೆಚ್ಚಾಗಿ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡೆ ಗಮನ ಕೊಡ್ತೇವೆ ಹೊರತು ಪಕ್ಷಾಂತರಗಳನ್ನು ಮಾಡಿ ಪಕ್ಷ ಮಾಡುವಂಥ ಕೆಲಸದ ಕಡೆ ನಾವು ಗಮನ ಕೊಡೋದಿಲ್ಲ. ಚುನಾವಣೆಗೆ ತಯಾರಿ ಆಗಿದ್ದೀವಿ. ಚುನಾವಣೆಗೆ ಯಾಕಂದ್ರೆ ನನಗೆ ಹೇಳಿದ್ನಲ್ಲ, ನೀವು ಎಪ್ಪತ್ತು ಕೋಟಿ ರೂಪಾಯಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರೆ, ವಿಶೇಷವಾಗಿ ಮರ್ತಿದ್ದೆ ನಾನು, ಕ್ಷಮೆ ಇರಲಿ.
ಚೀಫ್ ಆಫೀಸರ್ದು ಅದರಲ್ಲಿ ಇದೆ.
ಇದರಲ್ಲಿ ಈ ಸಲ ಬಂದು ನಮ್ಮ ರಾಜೇಂದ್ರ ಅಂತ ಹೇಳ್ಬಿಟ್ಟು ಚೀಫ್ ಆಫೀಸರ್ ಇದ್ರಲ್ಲ, ಅವರ ಒಂದು ಕಾರ್ಯವೈಖರಿಯಿಂದ ಮತ್ತು ಅವರ ಮುತುವರ್ಜಿಯಿಂದ ಇಷ್ಟು ಕೆಲಸಗಳಾಗಲಿಕ್ಕೆ ಕಾರಣ ಇದೆ. ಅವರು ಸಹ ಇದರಲ್ಲಿ ಮುಖ್ಯ ಪಾತ್ರದಾರರಾಗಿದ್ದಾರೆ ಅಂತೇಳಿ. ಸರ್ಕಾರಿ ಫಂಡ್ ಇರ್ಬೋದು, ಅದನ್ನು ನಿರ್ವಹಣೆ ಮಾಡುವಂಥ ದಾಟಿ ಇದೆ ಅಲ್ವಾ, ಅದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದರಿಂದ ಇವತ್ತು ಇಷ್ಟು ಕಾಮಗಾರಿಗಳನ್ನು ಅಚ್ಚುಕಟ್ಟಾಗಿ ಮತ್ತು ಕ್ವಾಲಿಟಿ ಕಾಮಗಾರಿ ಆಗಲಿಕ್ಕೆ ಕಾರಣ. ಸಿ ಛಲಪ್ರಸಾದ್ ಇರೋ ಕಡೆ ಅಭಿವೃದ್ಧಿ ಆಗುತ್ತೆ ಮತ್ತು ಪಕ್ಷ ಅಧಿಕಾರಕ್ಕೆ ಬರೋದು ಅಂತ ಅಲ್ಲ. ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಅಧ್ಯಕ್ಷರಿಗೆ ಹೋಗಬೇಕು, ಇದೆಲ್ಲ ಗೌರವ ಮತ್ತು ನಮ್ಮೆಲ್ಲ ಒಂದು ನಾಯಕರುಗಳಿಗೆ ಎಲ್ರಿಗೂ ಸಹ ಹೋಗುತ್ತೆ. ಅದರಲ್ಲಿ ಛಲಪ್ರಸಾದರು ಒಂದು ಪಾತ್ರ ಅಷ್ಟೇ, ನಾವೇನು ಅದರಲ್ಲಿ ನಮ್ಮದೇ ಅಂತ ಪಾತ್ರ ಅಂತೇನೂ ಇಲ್ಲ. ಅದರಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲೂ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಚಲಪತಿರವರು ಕೂಡ ಮಾತನಾಡಿ, ನಮಗೆ ಎಲ್ಲರ ಶ್ರೀರಕ್ಷೆ ಇದೆ, ನಮ್ಮ ಅಭಿವೃದ್ಧಿಯನ್ನ ಮೆಚ್ಚಿ ಜನರು ನಮಗೆ ಆಶೀರ್ವಾದವನ್ನ ಮಾಡೇ ಮಾಡ್ತಾರೆ ಅಂತೇಳಿ ತಿಳಿಸಿದ್ದು ಹೀಗೆ.
ನೀವು ಯಾರಾದ್ರೂ ಮೀಡಿಯಾದವರು ಒಂಥರ ಮೀ ಇದ್ರ ಕಡೆ ಕಣ್ಣಾಯಿಸಿ ನೋಡಿ, ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೀನಿ. ಯಾವುದೇ ರೋಡಲ್ಲಿ ಕೆಲಸ ಬಾಕಿ ಇಲ್ಲ. ನಾನೀಗ ನನ್ನ ಮತದಾರರಿಗೆ ಏನು ಕೇಳ್ತಾ ಇದ್ದೀನಿ ಅಂದರೆ, ಇನ್ನೇನಾದರೂ ನಿಮ್ಮದು ಕೆಲಸ ಬಾಕಿ ಇದೆ ಅಂತ ಕೇಳ್ತೀನಿ. ಸರ್ ಅಣ್ಣ ನಮ್ಮ ಹತ್ರ ಇನ್ನೇನು ಕೆಲಸ ಬಾಕಿ ಇಲ್ಲ ಅಣ್ಣ, ಪುನಃ ನೀನೇ ಗೆದ್ದು ಬರ್ಬೇಕಣ್ಣ ಅಂತಾರೆ. ಸಿ ಆ ಥರ ಕೆಲಸ ಕಾರ್ಯಗಳು ಮಾಡಿದ್ದೀವಿ ನಮ್ಮ ಗೋಪಾಲರ ಅಧ್ಯಕ್ಷತೆಯಲ್ಲಿ. ಸೊ ಇನ್ನು ಮುಂದಿನ ದಿನಗಳಲ್ಲೂ ಸಮೇತನೂ ಒಳ್ಳೆ ಕೆಲಸ ಮಾಡ್ತೀವಿ, ಖಂಡಿತವಾಗ್ಲೂ ಆಗಬೇಕು. ಯಾಕಂತ ಹೇಳಿದ್ರೆ ಈಗ ನೀವೇ ಹೇಳ್ತಾ ಇದ್ದೀರಾ ಛಲಪ್ರಸಾದ್ ಇರೋ ಕಡೆ ಗೆಲುವು ಅಂತೀರಾ, ಅದ್ರ ಜೊತೆಯಲ್ಲಿ ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸನೇ ನಮಗೆ ಶ್ರೀರಕ್ಷೆ ಆಗುತ್ತೆ ಖಂಡಿತವಾಗ್ಲೂ. ಮತ್ತು ನಮ್ಮ ಶಾಸಕರಾದಂಥ ಅವ್ರದ್ದು ಒಂದು ಶ್ರೀರಕ್ಷೆ, ಮತ್ತು ನಮ್ಮ ಒಂದು ರಾಮಲಿಂಗಾರೆಡ್ಡಿ ಸಾಹೇಬ್ರದ್ದು ಎಲ್ಲರದ್ದು ನಮಗೆ ಶ್ರೀರಕ್ಷೆ ಇದ್ದೇ ಇರುತ್ತೆ, ಮತದಾರರದ್ದು ಶ್ರೀರಕ್ಷೆ ಇದ್ದೇ ಇರುತ್ತೆ. ನಾವು ಗೆದ್ದೇ ಗೆಲ್ತೀವಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸ್ಥಳೀಯ ಶಾಸಕರಾದಂತಹ ಬಿ ಶಿವಣ್ಣನವರು ಮಾತನಾಡಿ ಇಂದಿನ ಕಾಮಗಾರಿಗಳ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಎಲ್ಲ ಮೂರು ಮೂರು ಕೆಲಸಗಳು, ಒಂದು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮತ್ತು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ, ಒಂದು ಇಪ್ಪತ್ತೊಂದು ಲಕ್ಷ ರೂಪಾಯಿ, ಒಟ್ಟಾರೆ ಎಪ್ಪತ್ತಾರು ಲ ಎಪ್ಪತ್ತಾರು ಚಿಲ್ಲರೆ. ಈ ಸಿ ಸಿ ಚರಂಡಿ ಮತ್ತು ಸ್ಲ್ಯಾಬ್ಗಳು ಹಾಕುವಂಥದ್ದು ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇವತ್ತು ಇನ್ನೂ ಕೂಡ ಎಲ್ಲ ಕಡೆಯೂ ಕೂಡ ನಮ್ಮ ಪುರಸಭಾ ವ್ಯಾಪ್ತಿಗಳಲ್ಲಿ ಹೆಚ್ಚಿನ ಒಂದು ಅನುದಾನ ಸರ್ಕಾರನೂ ಕೂಡ ಹಿಂದಿನ ದಿನಗಳಲ್ಲಿ ಕೊಟ್ಟಿತ್ತು ನಗರೋತ್ಥಾನ ಒಂದು ಸ್ಕೀಮಲ್ಲಿ. ಅದನ್ನು ಇವತ್ತು ಎಲ್ಲ ಕಡೆಯೂ ಕೂಡ ಮಾಡ್ತಾಯಿದ್ದೀವಿ. ಇದು ಮಾತ್ರ ಪುರಸಭಾ ಒಂದು ಅನುದಾನ. ಇವತ್ತು ಪ್ರಾ ತುಂಬ ದಿನಗಳಿಂದ ಈ ರಸ್ತೆಗಳೆಲ್ಲನೂ ಕೂಡ ಗು ಡ್ರೈನೇಜ್ಗಳೆಲ್ಲ ಆಗಿರಲಿಲ್ಲ, ಅದನ್ನೇ ಇವತ್ತು ಮಾಡ್ತಾಯಿದ್ದೀವಿ.
ಮಾಡಿಕೊಟ್ಟಿರುವಂಥ ಟೆಂಡರ್ಗಳನ್ನ ಪೂರ್ಣಗೊಳಿಸೋದ್ರಲ್ಲೇ ನಾವು ಇನ್ನೂ ಟೈಮ್ ಕಳೀತಾ ಇದೀವಿ. ಅಂದರೆ ನಾವು ಅಷ್ಟು ಕೆಲಸ ಕಾಮಗಾರಿಗಳನ್ನ ಟೆಂಡರ್ಗಳು ಮಾಡುವ ಮುಖಾಂತರ ಯಾವುದೇ ಒಂದು ವಾರ್ಡ್ಗಳಲ್ಲಿರ್ಬೋದು, ಯಾವುದೋ ಒಂದು ಕೆಲಸಗಳನ್ನ ಬ್ಯಾಲೆನ್ಸ್ ಹಿಡ್ದಿರೋ ಟೆಂಡರ್ಗಳು ಮಾಡಿಕೊಟ್ಟಿರ್ತೀವಿ. ಇನ್ನೂ ಕೂಡ ಇನ್ನೂ ಕೆಲಸಗಳು ಆಗಬೇಕಾಗಿರೋದು ಇದ್ದಾವೆ. ನಾವು ಟೆಂಡರ್ಗಳು ಮಾಡಿರೋವಂಥ ಕಾಮಗಾರಿಗಳು ಇನ್ನೂ ಚಾಲನೆ ಕೊಡಬೇಕಾಗಿರೋಂಥವು ಇನ್ನೂ ಸುಮಾರು ಇದ್ದಾವೆ. ಅಂಥದ್ರಲ್ಲಿ ನಾವು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿನಲ್ಲಿ ಯಾವುದೇ ರೀತಿಯ ಕೆಲಸಗಳನ್ನು ಕೂಡ ಪೆಂಡಿಂಗ್ ಹಿಡ್ದಿರೋ ಕೆಲಸಗಳು ಮಾಡಿರ್ತೀವಿ. ಯಾವುದೇ ವಾರ್ಡ್ಗಳಾಗಿರ್ಬೋದು, B J P, Congress, J D S ಅಂತ ನೋಡಿಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಗಳಾಗೋದಕ್ಕೆ ಎಷ್ಟು ಕೆಲಸ ಎಷ್ಟು ಪ್ರಿಫರೆನ್ಸ್ ಕೊಡಬೇಕು, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಚೀಫ್ ಆಫೀಸರ್ ರಾಜೇಂದ್ರ ಆಗಿರ್ಬೋದು, ಹಾಗೆ ಹಾಗೆ ಇದಕ್ಕೆ ಬಲವಾಗಿ ನಿಂತಿರ್ತಕ್ಕಂಥ ಛಲಪ್ರಸಾದ್ ಅವರಾಗಿರ್ಬೋದು, ಅವರಿಬ್ಬರ ಮಾರ್ಗದರ್ಶನದಲ್ಲಿ ನಾವು ಯಾವುದೇ ಒಂದು ಲೋಪದೋಷಗಳು ಬರದೇ ಇರೋ ಥರ ಎರಡೂವರೆ ವರ್ಷ ನಾವು ಅಧಿಕಾರನ ಚಲಾಯಿಸಿ ಜನಗಳಿಗೆ ಮುಟ್ಟುವಂಥ ಕೆಲಸಗಳನ್ನ ಮಾಡಿರ್ತೀವಿ. ಅದರಲ್ಲೂ ಇದು ಒಂದು ಕೆಲಸ ಇವತ್ತು ಮುಖ ಪೂಜೆ ಮಾಡುವ ಮುಖಾಂತರ.
ಪುರಸಭೆ ವಾರ್ಡ್ ನಂಬರ್ ಒಂಬತ್ತು, ಇಲ್ಲಿ ರಸ್ತೆ ಕಾಂಕ್ರೀಟ್ಗೆ ಒಂದು ಕಾಮಗಾರಿಗೆ ಪೂಜೆಯನ್ನು ಮಾಡಿದ ಮಾನ್ಯ ಶಾಸಕರು. ಸೊ ನಮ್ಮ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿ ಈ ಬಾರಿ ನಮ್ಮ ಗೋಪಾಲ್ರವರು ಅಧ್ಯಕ್ಷರಾದ ನಂತರ ಸುಮಾರು ಕೋಟಿಗಳಷ್ಟು ಇಲ್ಲಿ ಕಾಮಗಾರಿ ನಡೆದಿದೆ. ಸೊ ಎಲ್ಲ ವಾರ್ಡ್ಗಳಲ್ಲೂ ಅವರು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ವಾರ್ಡ್ಗಳಲ್ಲೂ ಸಹ ಕಾಮಗಾರಿಗೆ ಒತ್ತು ಕೊಟ್ಟಿದ್ದಾರೆ. ಮತ್ತು ಈ ನಗರೋತ್ಥಾನ ಫಂಡ್ ಇರ್ಬೋದು, ಮತ್ತು ಇಲ್ಲಿ ಸ್ಥಳೀಯ ಉತ್ಪತ್ತಿ ಹಣ ಏನಿದೆ, ಸೊ ಅದನ್ನೆಲ್ಲ ಅವರು ಒಟ್ಟಾಗಿ ಯಾವುದೇ ಒಂದು ವಾರ್ಡ್ಗೆ ತಾರತಮ್ಯ ಇಲ್ಲದೆ ಎಲ್ಲ ವಾರ್ಡ್ಗಳಿಗೂ ಸಮಾನವಾಗಿ ಹಂಚಿಕೆ ಮಾಡಿ ಎಲ್ಲ ವಾರ್ಡ್ಗಳಲ್ಲೂ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡೋದರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮತ್ತು ಈ ಒಂದು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಚಲಪತಿ ಪ್ರಸಾದ್ ಅವರು ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರ ಎಲ್ಲ ಒಂದು ಮುಖಂಡತ್ವದಲ್ಲಿ.
ಒಟ್ಟಿನಲ್ಲಿ ಬೊಮ್ಮಸಂದ್ರ ಪುರಸಭೆಗೆ ಯಾವುದೇ ಕ್ಷಣದಲ್ಲಿ ಚುನಾವಣೆಗಳು ಘೋಷಣೆ ಆಗ್ಬೋದು. ಈ ಬಾರಿಯ ಚುನಾವಣೆಗಳು ರಣರೋಚಕವಾಗಿರುತ್ತದೆ. ಈಗಲೇ ಮಾತುಗಳಿಂದಲೇ ಈ ಒಂದು ಚುನಾವಣೆ ಕಾವನ್ನ ಪಡೆದುಕೊಳ್ತಾ ಇದೆ. ಛಲಪ್ರಸಾದ್ ಸಹೋದರರ ಈ ಒಂದು ಮಾತಿನ ದಾಟಿ ಎದುರಾಳಿಗಳು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ, ಈ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಭಾಗವಹಿಸ್ತಾರೆ ಎನ್ನುವಂಥದ್ದು ಇಡೀ ಆನೇಕಲ್ ವಿಧಾನಸಭಾ ಕ್ಷೇತ್ರ ಕುತೂಹಲದಿಂದ ಬೊಮ್ಮಸಂದ್ರ ಪುರಸಭೆಯತ್ತ ನೋಡುತ್ತಿದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.